Hi friends, welcome back to my YouTube channel Arpitha Dilip YouTube channel. Actually ನಿಮಗೆ ನಿನ್ನೆ ವ್ಲಾಗಲ್ಲಿ ಹೇಳಿದ್ದೆ, ಮತ್ತೆ ರೆಸಾರ್ಟಲ್ಲಿ ಹಳದಿ ಶಾಸ್ತ್ರ ಮಾಡ್ತಿ ಮಾಡ್ತಾರೆ ಅಂತ. ಸೊ ಹಾಗಾಗಿ ಹಳದಿ ಔಟ್ಲುಕ್ ಹೀಗಿದೆ. ಸೊ ಎಲ್ಲ ರೆಡಿ ಆಗಿದ್ದಾರೆ. ಸೊ ಈಗ ಹೋಗಿ ಹಳದಿ ಶಾಸ್ತ್ರ ಮುಂದುವರ್ಸೋದಷ್ಟೇ. ಈಗ ಫಸ್ಟು ತಿಂಡಿ ಮಾಡಿಕೊಂಡು ಆಮೇಲೆ ಆ, ಅದಕ್ಕೆಲ್ಲ ಪ್ರಿಪ್ರೇಷನ್ ನಡೀತಿದೆ. ಸೊ ಅಲ್ಲಿ ಕಂಟಿನ್ಯೂ ಮಾಡ್ತೀನಿ.
ನಾವಿನ್ನೂ ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ, ಸೊ ಹಾಗಾಗಿ ಫಸ್ಟು ತಿಂಡಿ ಮಾಡ್ಕೊಳ್ಳೋಣ ಅಂತ ಹೋದ್ವಿ. ಬೆಳಗ್ಗೆ ತಿಂಡಿಗೆ ಖಾರ ಪೊಂಗಲ್, ಕಾಯಿ ಚಟ್ನಿ, ಕೇಸರಿ ಬಾತ್ ಮತ್ತು ಉದ್ದಿನವಡೆ ಮಾಡಿದರು.
ಫೈನಲಿ ಹಳದಿ ಶಾಸ್ತ್ರಕ್ಕೆ ಹೋಗ್ತಾ ಇದ್ದೀವಿ. ಆ, ಸ್ವಲ್ಪ ಲೇಟ್ ಆಯಿತು, ಹುಡುಗ ಹುಡುಗಿ ರೆಡಿ ಆಗೋದು ಲೇಟ್ ಆಯಿತು. ಸೊ ನಮ್ಮದು ಔಟ್ಲುಕ್ ಹೀಗಿದೆ, ನಂದು ನಮ್ಮ ಆಂಟಿದು. ಹೋಗೋಣ ಆಂಟಿ? ಹಾಂ, ಬನ್ನಿ.
ನನ್ನ ಮಗಳು ಆಗ್ತಾನೆ ಎದ್ದಿದ್ಲು, ತುಂಬ ಅಳ್ತಾ ಇದ್ಲು ಅಂತ ಸಮಾಧಾನ ಮಾಡಿ ಕರ್ಕೊಂಡೋಗೋದ್ರೊಳಗೆ ಹಳದಿ ಫಂಕ್ಷನ್ ಸ್ಟಾರ್ಟ್ ಆಗಿತ್ತು.
ಬರೆಯೋಳು ಬರೆಯೋಳು ಸೆನ್ಸರ್ ಇಲ್ಲದೆ ಎಲ್ಲ ತೋರಿಸೋ ವಿ ಚಾನಲ್ ತರ ಕೆಲಸ ಮಾಡುವಾಳು ನಾಳು. ಎಂ ಟಿ ವಿ ಸುಬ್ಬಲಕ್ಷ್ಮಿಗೆ ಬರೆಯೋಳು ಬರೆಯೋಳು, ಸಿ ಟಿ ವಿ ಮಾತಗೌಡ್ರಿಗೆ ಬರೆಯೋಳು ಬರೆಯೋಳು, ಸೆನ್ಸರ್ ಇಲ್ಲದೆ ಎಲ್ಲ ತೋರಿಸೋ ವಿ ಚಾನಲ್ ತರ ಕೆಲಸ ಮಾಡುವಾಳು ನಾಳು.
ಹಳದಿ ಪ್ರೋಗ್ರಾಮ್ಗೆ ಡೆಕೋರೇಷನ್ಸ್ ತುಂಬ ಚೆನ್ನಾಗಿ ಮಾಡಿದರು. ಆ್ಯಕ್ಚುಲಿ ಬಂದು ಮನೇಲೇ ಎಲ್ಲ ಶಾಸ್ತ್ರ ಎಲ್ಲ ಮಾಡಿದರು. ಸೊ ಇಲ್ಲಿ ಫೋಟೋಗೆ ಚೆನ್ನಾಗಿರುತ್ತೆ ಅಂತ ಜಸ್ಟ್ ಫೋಟೋಸ್ಗೆ ಮಾತ್ರ ಇಲ್ಲೆಲ್ಲ ರೆಡಿ ಮಾಡಿದರು. ನನ್ನ ನಾದಿನಿ ಮತ್ತು ಅವರ ಹಸ್ಬೆಂಡ್ ಕಾಸ್ಟ್ಯೂಮ್ ಬಂದು ತುಂಬ ಚೆನ್ನಾಗಿತ್ತು. ಅವ್ರು ಫುಲ್ ಜೋಶಲ್ಲಿ ಸೂಪರ್ ಡೂಪರಾಗೆಲ್ಲ ಸ್ಟೆಪ್ ಹಾಕಿದ್ರು.
Dance dance.
ಇದೆಲ್ಲ ಆದಮೇಲೆ ನಮ್ಮ ಕಡೆ ನೀರುಯ್ಯೋ ಶಾಸ್ತ್ರ ಅಂತ ಹೇಳ್ತೀವಿ. ಸೊ ಅದನ್ನೆಲ್ಲ ಮಾಡಿದ್ವಿ.
ಪಪ್ಪನ್ ಕರಿಯಮ್ಮ, ನೀರ್ ಹಾಕ್ಲಿ, ನೀರ್ ಹಾಕ್ಲಿ ಪಪ್ಪ. ಬನ್ನಿ ಇಲ್ಲೇ, ನೀರ್ ಹಾಕಲ್ಲ.
ನೂರಡಿ ಕಟ್ಟೌಟ್ಗೆ ಹಾರ ಬಿದ್ದ ಹಾಗಿದೆ ಹುಡುಗಿ ನೀನು ಬಂದ ಮೇಲೆ.
ಲೇ, ಸ್ವಲ್ಪ ಸ್ವಲ್ಪ ಹಾಕ್ರೆ.
ಕಾಂಬಿನೇಷನ್ ಆಗಿದೆ ಬೆಳಗ್ಗೆ ನೀನು ಸಿಕ್ಕ ಮೇಲೆ.
ಬನ್ನಿ, ಹಾಕ್ ಬನ್ನಿ. ದಿವ್ಯಾ, ನಿಮ್ ಮನೆ ಹಾಕಿ ನೀರು ಒಳಗೆ. ಚಂದ್ರು, ಹಾ, ಫೋಟೋ ಹಿಡಿಯಪ್ಪ ಅವ್ರ್ದು. ಬರ್ಲಿ ಬರ್ಲಿ. ಏ ಸಾಕು ಬಂದ್ರೆ. ಇರಿ ಇರಿ, ಅವ್ರ ಅವ್ರ ಗಂಡ ಹೆಂಡತಿ ಮಾಡ್ಲಿ, ಅವ್ರ ಗಂಡ ಹೆಂಡತಿ ಮಾಡ್ಲಿ. ಇಲ್ಲ, ನಮ್ಮ ಮಗ
ಹಳದಿ ಫಂಕ್ಷನಲ್ಲಿ ಎಲ್ಲರೂ ತುಂಬ ಎಂಜಾಯ್ ಮಾಡಿದ್ವಿ.
ಇಟ್ಕೊಳ್ಳಿ ನೀವೇ. ಏ ಇಲ್ಲಿಂದ ಹಾಕ್ರೆ. ಏ ಫೋಟೋ ಹಿಡೀರಾ? ಹಾ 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 ಹಾ. ಈಗ ಇವ್ರು ಬಂದು ನಮ್ಮ ಲಾಸ್ಟ್ನೇ ಅತ್ತೆ, ಫಿಫ್ತ್ ಅತ್ತೆ, ಚಂದ್ರಿಕಾ ಆಂಟಿ ಅಂತ. ನಾವು ಅತ್ತೆ ಆಂಟಿ ಅಂತ ಕರಿತೀವಿ. ಹಾಯ್ ಮಾಡಿ ಆಂಟಿ. ನನ್ನ ಯೂಟ್ಯೂಬ್ ಚಾನಲ್ ಹೇಗೆ ಬರ್ತಿದೆ ನೋಡ್ತಾ ಇದ್ದೀರಾ?
ಹ್ಮ್, ನೋಡ್ತಾ ಇದ್ದೀನಿ, ಚೆನ್ನಾಗಿ ಬರ್ತಾ ಇದೆ.
Thank you. Aunty, Latha aunty, functions ಎಲ್ಲ ಹೆಂಗಾಯ್ತು? ಚೆನ್ನಾಗಿತ್ತಾ?
ತುಂಬಾ ಚೆನ್ನಾಗಿ.
ಇದು ನೈಟು ರಿಸೆಪ್ಷನ್ಗೆ ಯಾವುದು ಹೇಗೆ ರೆಡಿ ಆಗ್ತೀರಾ?
ಹ್ಮ್, ಹೇಳಕ್ಕಾಗಲ್ಲ ಅದನ್ನೆಲ್ಲ, ರೆಡಿ ಆದ್ಮೇಲೆ ಗೊತ್ತಾಗುತ್ತೆ.
ಹಾಂ, ವಿಡಿಯೋ ಮಾಡ್ತೀರಾ ಅವಾಗ?
ಓ ಮಾಡ್ತೀನಿ.
ಹಾಂ. ಸೊ ಫಂಕ್ಷನ್ಸ್ ಎಲ್ಲ ಮುಗೀತು, ನೈಟು ರಿಸೆಪ್ಷನ್ ಇದೆ. ಸೊ ಅದಲ್ಲಿ ಔಟ್ಲುಕ್ ಹೇಗಿರುತ್ತೆ ಅನ್ನೋದು ನಾನು ನಿಮಗೆ ವಿಡಿಯೋ ಆ್ಯಡ್ ಮಾಡ್ತೀನಿ. ಹುಡುಗ ಹುಡುಗಿ ಯಾವ ಥರ ಡ್ರೆಸ್ ಹಾಕೊತಾರೆ, ನಾವು ಯಾವ ಥರ ರೆಡಿ ಆಗ್ತೀವಿ, ಸೊ ವಿಡಿಯೋ ಆ್ಯಡ್ ಮಾಡ್ತೀನಿ. ಪ್ಲೀಸ್ ಅಲ್ಲಿವರೆಗೂ ಮಿಸ್ ಮಾಡದೆ ನನ್ನ ವಿಡಿಯೋ ನೋಡಿ. Thank you. Yes friends, ರಿಸೆಪ್ಷನ್ಗೆಲ್ಲ ರೆಡಿ ಆಗ್ತಿದೆ, ನೀವು ನೋಡ್ತಾ ಇರ್ಬೋದು, ಎಲ್ಲ ಅರೇಂಜ್ಮೆಂಟ್ ನಡೀತಿದೆ. ಸೊ ನಿಮಗೆ ಹೇಗೆ ಕಾಣಿಸುತ್ತೆ ಅನ್ನೋದು ತೋರಿಸ್ತೀನಿ. ಸೊ ಇಲ್ಲಿಂದ ಹುಡುಗ ಹುಡುಗಿ ಎಂಟ್ರಿ ಕೊಡ್ತಾರೆ. ಸೊ ಎಂಟ್ರೆನ್ಸಲ್ಲೇ ಫೋಟೋಸ್ ಹಾಕಿದ್ದಾರೆ, ಬಟ್ ತುಂಬ ಚೆನ್ನಾಗಿದೆ ಫೋಟೋಸ್ ಮಾತ್ರ. ಪ್ಲ್ಯಾನಿಂಗ್ ಮಾತ್ರ ಮಸ್ತಾಗಿದೆ. ಸೊ ಆ ಸೈಡ್ ಬಂದು ರಿಸೆಪ್ಷನ್ಗೆಲ್ಲ ರೆಡಿ ಆಗ್ತಿದೆ.
ನಮ್ಮ ಯಜಮಾನ್ರು ಅವಸ್ಕೊಂಡ್ಬಿಟ್ರು ವಿಡಿಯೋ ಮಾಡ್ತಾಳೆ ಅಂತ. ಬನ್ನಿ ಬನ್ನಿ ಬನ್ನಿ.
ಚಿನ್ನಿ ಇಲ್ಲಿ ಇಲ್ಲಿ ಚಿನ್ನಿ ಚಿನ್ನಿ. ಅವ್ರಿಗೆ ನಾಚಿಕೆ ನಮ್ಮ ಯಜಮಾನ್ರಿಗೆ. ಸೊ ಹೀಗೆ ಎಲ್ಲ ರೆಡಿ ಆಗಿದೆ.
ಇದೆಲ್ಲ ಆದಮೇಲೆ ನಮ್ಮ ಕಡೆ ಹಿರಿಯರು ಒಪ್ಪಿಳ್ಳೆ ಶಾಸ್ತ್ರ ಅಂತ ಮಾಡ್ತಾರೆ. ಸೊ ಅದನ್ನೆಲ್ಲ ಮಾಡಿದ್ವಿ. ಫೈನಲಿ ಇದೆಲ್ಲ ಆದಮೇಲೆ ರಿಸೆಪ್ಷನ್ಗೆ ರೆಡಿ ಆದ್ವಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನನಗೆ ಸ್ಯಾರಿ ವೇರ್ ಮಾಡೋದಂದರೆ ತುಂಬ ತುಂಬಾ ಇಷ್ಟ. ಸೊ ನಾನು ಎಲ್ಲ ಫಂಕ್ಷನ್ ಆಲ್ಮೋಸ್ಟ್ ಸ್ಯಾರಿನೇ ವೇರ್ ಮಾಡ್ತೀನಿ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಆಂಟಿ ಇದ್ದಾರೆ. ಸೊ ಅವ್ರು ಎಷ್ಟೇ ಕರೆದ್ರೂ ಬರ್ತಾ ಇರಲಿಲ್ಲ, ಫುಲ್ ಬ್ಯುಸಿ ಆಗಿಬಿಟ್ಟಿದ್ರು ಅವರು. ಸೊ ಫೈನಲಿ ಅವ್ರನ್ನ ಕರೆದು ಮಾತಾಡಿಸ್ದೆ.
ಹಾಯ್ ಮಾಡಿ ಆಂಟಿ. ರಿಸೆಪ್ಷನ್ ಲುಕ್ ಇವ್ರದ್ದು ಈ ತರ ಇದೆ. ಸೊ ಹಾ, ಒಂದ್ ರೌಂಡ್. ಹಾ, ನಂದು ಈ ತರ ಇದೆ.
ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ನಮ್ಮ ಆಂಟಿ ಬಂದು ಫುಲ್ ಫ್ರೆಂಡ್ಲಿ ನೇಚರ್. ಆ್ಯಕ್ಚುಲಿ ಅವ್ರು ನನಗೆ ತುಂಬ ಕ್ಲೋಸ್ ಇದ್ದಾರೆ. ನಾನು ತುಂಬ ರೇಗಿಸ್ಕೊಂಡು ತುಂಬ ಫ್ರೆಂಡ್ಲಿಯಾಗಿ ಮಾತಾಡ್ತೀನಿ ನಾನು ಅವರು. ಇವ್ರು ಬಂದು ಬೌಂಟಿ ಬಫಿ ಅಂತ ನಮ್ಮ ಆಂಟಿ ಮುದ್ದಿನ ಮಕ್ಕಳು ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಅವರು ಬಂದು ಪೆಟ್ಸ್ ಅಂತ ಸಾಕಿಲ್ಲ, ಸ್ವಂತ ಮಕ್ಕಳು ಥರ ಸಾಕಿದ್ದಾರೆ. ಆ್ಯಕ್ಚುಲಿ ಹಾಗೆ ನೋಡ್ಕೊತಾರೆ ಅವರು.
ಇಲ್ಲಿ ಇಲ್ಲಿ
ಸೊ ನನ್ನ ಮಗಳಿಗೆ ಬೌಂಟಿ ಬಫಿ ಅಂದರೆ ತುಂಬ ಇಷ್ಟ, ಹಾಗಾಗಿ ಆಟ ಆಡ್ತಿದ್ದಾಳೆ ಅವ್ರ ಜೊತೆ.
ಬೌಂಟಿ ಮನೆ ಅದು, ಬೌಂಟಿ ಬಫಿ. ನಿನ್ ತಮ್ಮ ತಮ್ಮ ಅವನು.
ಸೊ ಇದೆಲ್ಲ ಆದಮೇಲೆ ಹುಡುಗ ಹುಡುಗಿ ಸ್ಟೇಜ್ ಮೇಲೆ ಬಂದರು. ಆ್ಯಕ್ಚುಲಿ ಅವ್ರ ಕಾಸ್ಟ್ಯೂಮ್ ಬಂದು ತುಂಬ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಆಲ್ಸೋ ಚಂದು ಅವ್ರ ಫ್ಯಾಮಿಲಿ ಕೂಡ ಆಗಿರ್ಬೋದು, ತುಂಬ ಒಳ್ಳೆ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ತುಂಬ ಒಳ್ಳೆ ಫ್ರೆಂಡ್ಲಿ ನೇಚರ್ ಇದೆ. ಆ್ಯಕ್ಚುಲಿ ಎಲ್ಲರಿಗೂ ತುಂಬ ಇಷ್ಟ ಆಯಿತು.
ಆ್ಯಂಡ್ ಫ್ರೆಂಡ್ಸ್, ನೀವು ಇಲ್ಲೂ ನೋಡ್ತಾ ಇರ್ಬೋದು, ನನ್ನ ಮಗಳು ಅವ್ರ ಅಪ್ಪನ್ನ ಹಿಡ್ಕೊಂಡಿದ್ದಾಳೆ.
ನಮ್ದು ನಮ್ಮ ಅತ್ತೆ ಔಟ್ಲುಕ್ ಇದು. ಚೆನ್ನಾಗಿ ಕಾಣಿಸ್ತಿದ್ದಾರ ಫ್ರೆಂಡ್ಸ್? ನೀವೇ ಹೇಳ್ಬೇಕು.
ಕೂತ್ಕೋ,
ಇದು ನನ್ನ ಸೊಸೆ.
ಹಿಂದೆ ಕೂತ್ಕೋ, ಆ ಕಡೆ ತಿರ್ಕೊ ಕೂತ್ಕೋ.
ಹಾ, ಹಂಗ ಸ್ಮೈಲ್ ಮಾಡು. ಇಲ್ಲೇ ಬನ್ರೆ.
ಗಾನು ಎಲ್ಲಿ?
ಓ, ಅವ್ರ ಫೋಟೋ ಚಿನ್ನಮ್ಮ ಗಾನು ಎಲ್ಲ. ಚಿನ್ನಿ ಸ್ಮೈಲ್, ನವಿ ಸ್ಮೈಲ್, ನವಿ ಸ್ಮೈಲ್.
ಸಾನು, ಸಾನು ಗಾನು ನೋಡಿಕವ. ಅವ್ರ ಜೊತೆನೂ ಇಲ್ವಾ?
ಯಾವ ಓನಮ್ಮ ದಿವ್ಯಾ ಗಾನು ಎಲ್ಲವಾ? ನಿಮ್ಮ ಮನೆಯವರು ಚಿನ್ನ ಮಮ್ಮಿ ಏನು?
ಆ
ಮಮ್ಮಿ
ಕೊಟ್ಬಿಡು ಅಕ್ಕಂಗೆ, ಕೊಟ್ಬಿಡು ಹಾಕಲ್ಲಿ.
ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಆ್ಯಕ್ಚುಲಿ ನನ್ನ ಮಗಳು ಈಗ ಮಮ್ಮಿ, ಪಪ್ಪ, ತಾತ, ಅಜ್ಜಿ,
ಮಮ್ಮಿ ಏನು? ಮಮ್ಮಿ ಮಮ್ಮಿ
ಓಯ್
ಅಮ್ಮಮ್ಮ ಅಂತ ಎಲ್ಲ ಹೇಳ್ತಾಳೆ.
ಓಯ್,
ಈಗ ಒಂದೊಂದೇ ಮಾತು ಕಲಿತಿದ್ದಾಳೆ.
ಮಮ್ಮಿ ಏನು? ನವಿ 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 ಮಮ್ಮಿ ಬೇಕಾ ಅದು?
ಏನಿದು ವಿಡಿಯೋನಾ? ಆಂಟಿ ಯಾಕೆ ಅಮ್ಮ ಒಂದೇ ಹೋಗಿ ನಿಂತೈತೆ ಅಲ್ಲಿ? ಅಮ್ಮ ಹ್ಞೂ ಈಗ ಬಂದ್ರ? ಐ ಚೆನ್ನಾಗೈತೆ, ಇರ್ಲಿ ಬಿಡು.
ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ನಾನು ವೀಡಿಯೋ ಮಾಡ್ತೀನಿ ಅಂತಲೇ ಅವ್ರು ಈ ಕಡೆ ತಿರುಗ್ತಾನೇ ಇಲ್ಲ.
ಅಯ್ಯಯ್ಯಪ್ಪ, ಬಿಡು ಬಿಡು ಬಿಡು. ಸ್ಮೈಲ್ ಅಂದ್ರೆ ಇಷ್ಟೇ, ಮೊಕ್ಕೆರಿಬೇಡಿ ಅಷ್ಟೇ. ನಮ್ದ್ರ
ಆ್ಯಂಡ್ ನಮ್ಮ ಆಂಟಿ ತುಂಬ ಹಿಂಸೆ ಮಾಡ್ತಾಯಿದ್ರು ಫೋಟೋ ತೆಗೆಸ್ಕೊಳ್ಳಿ ಅಂತ.
ಏಯ್ ಅದು ಸಡನ್ ಆಗಿ ಆನ್ ಆಗಲ್ಲ, ಅವ್ರು ಹೋಗಿ ಆನ್ ಮಾಡ್ಬೇಕು.
ಕತ್ಲೆ ಇದೆ,
ಸೊ ಸ್ಟೇಜ್ ಮೇಲೆ ಹೋದ್ವಿ, ಬಟ್ ನಮ್ಮ ಬ್ಯಾಡ್ ಲಕ್ ಕರೆಂಟ್
ಡೀಸೆಲ್
ಕತ್ಲೆ ಇದೆ.
ಹೋಯ್ತು.
ಜನರೇಟರ್ ಇರುತ್ತೆ.
ಸೊ ಫೈನಲಿ ಕರೆಂಟ್ ಬಂದಮೇಲೆ ಫೋಟೋ ಎಲ್ಲ ತೆಗೆಸ್ಕೊಂಡು ಊಟ ಮಾಡೋಣ ಅಂತ ಹೋದ್ವಿ.
ಅಲ್ಲೇ. ಒಂದ್ ಮೂರ್ ಎತ್ಕೊ ಬನ್ನಿ.
ಊಟ ಎಲ್ಲ ಮಾಡಿಕೊಂಡು ನಮ್ಮ ಕಡೆ ಬಳೆ ಶಾಸ್ತ್ರ ಅಂತ ಮಾಡ್ತೀವಿ. ಸೊ ನಾನು ಕೈಗೆ ಬಳೆ ತೊಡಿಸ್ಕೊಂಡೆ. ಆ್ಯಕ್ಚುಲಿ ನನಗೆ ಕಪ್ಪು ಬಳೆ ಅಂದರೆ ತುಂಬ ತುಂಬಾ ಇಷ್ಟ. ಹಾಗಾಗಿ ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಸೊ ನಾನು ಅವ್ರ ಹತ್ರ ಕೇಳಿ ತುಂಬ ಜಾಸ್ತಿನೇ ಬಳೆ ತೊಡಿಸ್ಕೊಂಡೆ ನಾನು.
ಎಸ್ ಫ್ರೆಂಡ್ಸ್, ರಿಸೆಪ್ಷನ್ ಎಲ್ಲ ಮುಗೀತು. ಸೊ ಈಗೆಲ್ಲ ಮಲ್ಕೊಳಕ್ಕೆ ಹೋಗ್ತಾ ಇದ್ದೀವಿ. ಸೊ ಬೆಳಗ್ಗೆ ಬೇಗ ಧಾರೆ ಇದೆ, ಒಂದು ಸೆವೆನ್ಗೆಲ್ಲ ಇದೆ. ಸೊ ಬೇಗ ಎದ್ದೊಳ್ಬೇಕು, ಸುಸ್ತಾಗ್ತಿದೆ ನನಗೆ. ಸೊ ಹಾಗಾಗಿ ಮಲ್ಕೊಂಡು ಬೇಗ ಎದ್ದೊಳ್ಬೇಕು. ಸೊ ನಾನು ಬೆಳಗ್ಗೆ ವ್ಲಾ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಪ್ಲೀಸ್ ಅಲ್ಲಿವರೆಗೂ ಮಿಸ್ ಮಾಡದೆ ನನ್ನ ವಿಡಿಯೋ ನೋಡಿ. Thank you so much.